ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ಮಸಿಯನ್ನು ಬಳೆದ ಮುಖಗಳಿಗೆ ಹೊಳೆಯುವ ಚಿನ್ನವನ್ನೇ ಹಚ್ಚಿದೆ. ಮಸಿಯನ್ನು ಬಳೆದ ಮುಖಗಳಿಗೆ ಹೊಳೆಯುವ ಚಿನ್ನವನ್ನೇ ಹಚ್ಚಿದೆ. ಕಾಣದ ಕಣ್ಣಿಗೆ ಕಂಬನಿ ಬರೆಸಿ, ಕಾಣದ ಕಣ್ಣಿಗೆ ಕಂಬನಿ ಬರೆಸಿ, ಬೆಳಕಿನ ಕಿರಣ ನೀನಾದೆ, ಬೆಳಕಿನ ಕಿರಣ ನೀನಾದೆ, ಬೆಳಕಿನ ಕಿರಣ ನೀನಾದೆ. ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈ.
ಹೋಗ್ತಾರೆ, ಐದು ಜನರಲ್ಲಿ ಮೂವರು ಸತ್ತೋಗ್ತಾರೆ. ಒಬ್ಬ ಮಗ ಮಗ ಸತ್ತಾಗ ಹೊತ್ಕೊಳ್ಳೋದಕ್ಕೆ ಬಟ್ಟೆ ಕೂಡ ಇರಲ್ಲ, ಅವ್ರ ಮೇಲೆ ಶವ ಸಂಸ್ಕಾರ ಮಾಡೋದಕ್ಕೆ ಬಟ್ಟೆ ಕೂಡ ಇರಲ್ಲ. ತನ್ನ ಮೊದಲನೇ ಮದುವೆ ತಗೊಂಡಿರ್ತಕ್ಕಂಥ ಸೀರೆಯನ್ನು ರಮಾಬಾಯಿ ಅವರು ಹರಿದು ಆ ಮಗುವಿನ ಮೇಲೆ ಹಾಕಿ ಅವರನ್ನ ಶವ ಸಂಸ್ಕಾರ ಮಾಡ್ತಾರೆ. ಅಂಬೇಡ್ಕರ್ ಅವರು ಅನೇಕ ಕಾನೂನುಗಳನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ಶೋಷಿತ ವರ್ಗಗಳಿಗೆ ಅಥವಾ ದಲಿತರಿಗೆ ಸೀಮಿತ ಮಾಡ್ತಕ್ಕಂಥದ್ದು ಇದು ಒಂದು ಹುನ್ನಾರ. ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಕೂಡ ಸಲ್ತಕ್ಕಂಥ ಕಾನೂನುಗಳನ್ನೇ ಮಾಡಿರ್ತಕ್ಕಂಥದ್ದು. ಇವತ್ತು ಬಾಬಾ ಸಾಹೇಬ್ ಕಂಡಿರ್ತಕ್ಕಂಥ ಕನಸಲ್ಲಿ ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡಬೇಕು, ಭೂಮಿಯನ್ನ ರಾಷ್ಟ್ರೀಕರಣ ಮಾಡಬೇಕು, ಇವೆಲ್ಲವನ್ನು ಕೂಡ ಇವತ್ತು ನಾವು ತೆಗೆದುಕೊಂಡು ಬರೋದ್ರಲ್ಲಿ ವಿಫಲರಾಗಿದ್ದೇವೆ. ಬಾಬಾ ಸಾಹೇಬರ ಆಲೋಚನೆಗಳನ್ನ ನಾವು ಕೊಂಡಾಡಿದ್ರೆ ಎಷ್ಟು ಕೊಂಡಾಡಿದ್ರು ಕೂಡ ಸಾಲಲ್ಲ.
ಯಾವ ರೀತಿ ಹೋಲಿಕೆ ಮಾಡಿ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಈ ದೇಶದಲ್ಲಿದ್ದಂಥ ಆರ್ಥಿಕ ಸ್ಥಿತಿಯನ್ನ ಒಂದು ವಿಧಾನ ವಿಧಾನವನ್ನು ಇಟ್ಟುಕೊಂಡು ಅದನ್ನು ಬರೀತಾರೆ. ಅದಕ್ಕೆ ಆ ಒಂದು ಪ್ರಬಂಧದ ಮೇಲೆ ಭಾರತ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡ್ತಾರೆ. ಅದನ್ನು ಓದಿಕೊಂಡು ಒಬ್ಬರು ಒಂದು ಡಾಕ್ಟರೇಟ್ ಪದವಿಯನ್ನು ಪಡೀತಾರೆ. ಅದನ್ನು ಓದಿ ಅದರಿಂದ ಒಂದು ಡಾಕ್ಟರೇಟ್ ಒಂದು ನೊಬೆಲ್ ಪ್ರಶಸ್ತಿ.
ಒಡವಿನ ಹಣದಿಂದ ಬಂದ ಅರಿವಿನ ತೋಟವೇ, ಕನಸುಗಳ ಮನಸ್ಸುಗಳ ಮಿಡಿದವನೇ, ಕನಸುಗಳ ಕಡೆದವನೇ, ಮನಸ್ಸುಗಳ ಮಿಡಿದವನೇ. ಮನೆ ಮನೆಯಲ್ಲೂ ತುಂಬಿರುವ, ಮನೆ ಮನೆಯಲ್ಲೂ ತುಂಬಿರುವ ಜ್ಯೋತಿಯೇ, ಒಡವಿನ ಹಣದಿಂದ ಬಂದ ಅರಿವಿನ ತೋಟವೇ, ಪದವಿಸಿದೆ ಬಂಡೆಗಳ ಬದಲಿಸಿದೆ ಮಾರ್ಗಗಳ, ಕತ್ತರಿಸಿದೆ ಬಂಡೆ.
ನನ್ನ ನೆಚ್ಚಿನ ಎಲ್ಲ ನಗರಸಭಾ ಸದಸ್ಯರೇ ಮತ್ತು ಕಚೇರಿ ಸಿಬ್ಬಂದಿಯಂತವರೇ ಹಾಗೂ ಸಾರ್ವಜನಿಕರು, ತಮ್ಮೆಲ್ಲರಿಗೂ ಸಹ ಇವತ್ತಿನ ದಿನದ ವಿಶೇಷತೆ ಏನು ಅಂತ ಎಲ್ರಿಗೂ ಸಹ ತಿಳಿದಿರುತ್ತೆ. ಆದರೂ ಸಹ ಒಮ್ಮೆ ನಾವು ಮೆಲುಕು ಹಾಕ್ಬೇಕಾಗತ್ತೆ. ಈಗ ಈಚೆಗಷ್ಟೇ ನಮ್ಮ ನಗರಸಭಾ ಸದಸ್ಯರಾದ ಅಂಬರೀಶ್ ಸರ್ ಅವರು, ಅಂದ್ರೆ ಪುಸ್ತಕಗಳು ಓದಿದ್ರೆ ನಮ್ಗೆ ಅವ್ರ ಬಗ್ಗೆ ಗೊತ್ತಾಗುತ್ತೆ, ಮಾಮೂಲಿಯಾಗಿ ಮಾತಾಡಿದ್ರೆ ಗೊತ್ತಾಗಲ್ಲ. ಅವರ ಜೀವನ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಒಂದು ಕ್ಷಣ ಭಾವುಕರಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದ್ರೆ ಪ್ರಪಂಚಕ್ಕೆ ಬೆಳಕು ಕೊಟ್ಟಂತಹ ಒಬ್ಬ ಧೀಮಂತ ನಾಯಕ ತನ್ನ ಮಕ್ಕಳನ್ನ ಕಾಪಾಡ್ಕೊಳ್ಳೋಕ್ಕಾಗಲ್ಲ, ಜೊತೆಗೆ ಮಕ್ಕಳು ಯಾವುದೇ ರೀತಿಯಾದ ಒಂದು ಐಶ್ವರ್ಯಕ್ಕೆ ಇಲ್ದಿರ ಬಹಳ ಬಡತನದಲ್ಲಿ ಬದುಕಿದಂಥ ಮತ್ತು ಮಗು ನಿಧನವಾದಾಗ ಸಹ ಅದು ತಮ್ಮ ಮದುವೆ ಒಂದು ಸೀರೆಯನ್ನು ಅದ್ರ ಮೇಲೆ ಹಾಕ್ತಾರೆ ಅಂದ್ರೆ ಅದು ಯಾವ ಥರ ಇರುತ್ತೆ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೋದು. ಆದ್ರೆ ಈಗಿನ ಒಂದು ವ್ಯವಸ್ಥೆ ಹೇಗಿದೆ ಅಂದ್ರೆ, ತಲತಲಾಂತರಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕುತ್ಕೊಂಡು ತಿನ್ನೋ ಥರ, ವಿದೇಶಗಳಲ್ಲಿ ಆಸ್ತಿಗಳು ಮಾಡೋ ಥರ ಬೆಳೀತಾರೆ. ಆದ್ರೆ ಇಷ್ಟು ದೇವರು ಒಂದು ಮೇಧಸ್ಸು ಕೊಟ್ಟಂತಹ ಒಬ್ಬ ಮಹಾನ್ ನಾಯಕ ಕೌಟುಂಬಿಕ ಜೀವನ ಇಷ್ಟೊಂದು ದುಸ್ತರವಾಗಿದೆ ಅಂತ ಕೇಳೋದಕ್ಕೆ ನಮಗೆ ಬಹಳ ಒಂದು ನೋವಾಗ್ತಾ. ಸೊ ಅದನ್ನ ಎಲ್ಲರೂ ಮನಗಾಣಿದ್ರೆ ಅವಾಗ ಅಂಬೇಡ್ಕರ್ ಹರಿಜನರ ಸ್ವತ್ತ, ದಲಿತರ ಸ್ವತ್ತ ಅಥವಾ ಭಾರತದ ಒಂದು ರತ್ನಾನ ಅಂತ ಹೇಳ್ಬಿಟ್ಟು ಅದನ್ನ ನಾವು ನಿಜವಾಗಿ ಹೊರಗೆ ಹಚ್ಬೇಕಾಗ್ತದೆ. ಯಾಕಂದ್ರೆ ಅವರು ಯಾವತ್ತೂ ಸಹ ಭೇದ ಭಾವ ಮಾಡಿಲ್ಲ. ಅವರ ಒಂದು ಸನ್ನಿವೇಶದಲ್ಲಿ ನಾವೇನಾದ್ರೂ ಹುಟ್ಟಿದ್ರೆ ಇನ್ನೂ ಸಹ ಕ್ರಾಂತಿಕಾರಿ ಬದಲಾವಣೆಗಳು ಮಾಡ್ಬಿಡ್ತಾ ಇದ್ವಿ. ಯಾಕಂದ್ರೆ ಅವರ ಒಂದು ಬಾಲ್ಯ ಆ ಥರ ಇರುತ್ತೆ. ಆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಬ್ರಾಹ್ಮಣಶಾಹಿ ಅಥವಾ ಪೌರೋಹಿತ್ಯ ಅಂತ ಹೇಳ್ಬಿಟ್ಟು ನಾವು ಅವಾಗ ಏನ್ ಹೇಳ್ತಾ ಇದ್ವು, ಆ ಶೂದ್ರರಿಗೆ ಬಹಳ ಅವಾಗ ಪ್ರಾಬ್ಲಮ್ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಕೆಚ್ಚೆದೆಯ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ನೋಡಿ, ವಿದ್ಯೆ ಒಂದು ಮನುಷ್ಯನಲ್ಲಿ ಇತ್ತಂದ್ರೆ ಪ್ರಪಂಚನೇ ತಲೆಬಾಗುತ್ತೆ ಅಂತ ಹೇಳೋದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾಕ್ಷಿ ಆಗ್ತಾರೆ. ನಮ್ಮಲ್ಲಿ ಏನೂ ಇಲ್ಲ ಅಂದ್ರೂ ಕೂಡ ನಿಮಗೆ ಸಿರಿತನ ಆಗ್ಲಿ ಅಥವಾ ಇನ್ನೊಂದು ಏನೂ ಇಲ್ಲ ಅಂದ್ರೂ ಕೂಡ ನಮ್ಮಲ್ಲಿ ಸರಿಯಾದ ವಿದ್ಯೆ ಮತ್ತೆ ಬುದ್ಧಿ ಇತ್ತು ಅಂತ ಹೇಳಿದ್ರೆ ಎಲ್ಲರೂ ಸಹ ನಮಗೆ ಗೌರವ ಕೊಡ್ತಾರೆ. ಅದನ್ನ ಮೊಟ್ಟ ಮೊದಲನೇದಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಕಲಿಬೇಕಾಗುತ್ತೆ. ಈ ದಿನ ಏನು ಮಹಾಪರಿನಿರ್ವಾಣ ಅಂತ ಮಾಡ್ತಾ ಇದೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದ ಒಂದು ಮಿಲಿಟರಿ ರೆಜಿಮಲ್ಲಿ ಜನ್ಮ ತಾಳ್ತಾರೆ. ಅವತ್ತಿನ ದಿನ ಒಂದು ಭಾರತಕ್ಕೆ ಒಂದು ಧ್ರುವತಾರೆ ಜನ್ಮ ಆಗುತ್ತೆ. ಮುಂದೆ ನಡೆಯೋದೆಲ್ಲ ಕ್ರಾಂತಿಕಾರವಾದ ಒಂದು ಬದಲಾವಣೆಗಳು, ಅವರ ವಿದ್ಯಾಭ್ಯಾಸ ಇಂದ ಹಿಡಿದು ತದನಂತರ ಅವರು ಸುಧಾರಣೆ ಮಾಡಿದ್ದು ಅವೆಲ್ಲ ಸಹ ಒಂದು ಕ್ರಾಂತಿಕಾರಕ ಬದಲಾವಣೆಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಮಾತ್ರ ಅಲ್ಲ, ಕಾನೂನು ತಜ್ಞ, ಸಮಾಜ ಸುಧಾರಕರು, ಅದೇ ರೀತಿ ಒಬ್ಬ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞರು ಸಹ ಆಗಿರ್ತಾರೆ.
ಆ, ಈಗಾಗಲೇ ಅಂಬರೀಶ್ ಅವರು ಹೇಳಿದಂಗೆ ಮತದಾನದ ಹಕ್ಕನ್ನು ಕೊಟ್ಟಾಗ ನೋಡಿ ಅವರು ಮುಂದೆ ದೂರದೃಷ್ಟಿ ಯಾವ ತರ ಇತ್ತು ಅಂದ್ರೆ, ಆ, ನಾವೀಗೇನು ವೋಟಿಂಗ್ ಅಂತ ಹೇಳ್ತೀವಿ, ಈ ಒಂದು ಮತದಾನ ನಮಗೆ ಅಷ್ಟು ಸುಲಭವಾಗಿ ಬರಲಿಲ್ಲ. ಅದಕ್ಕೆ ಸಂವಿಧಾನದ ಮಾನ್ಯತೆ ಬಂದ ಮೇಲೆ ನಮಗೆಲ್ಲ ಮತದಾನ ಹಕ್ಕು ಬಂದಿದೆ. ಮೊದಲೇ ಹೇಗಿತ್ತಂದ್ರೆ ಯಾರು ಹೆಚ್ಚಿನ ತೆರಿಗೆ ಪಾವತಿ ಮಾಡ್ತಾರೋ ಅವ್ರಿಗೆ ಮಾತ್ರ ಮತದಾನದ ಹಕ್ಕಿರ್ತಾ ಇತ್ತು. ನಮಗೆಲ್ಲ ಮತದಾನದ ಹಕ್ಕಿಲ್ಲ. ಯಾವುದೇ ಒಂದು ಮುನ್ಸಿಪಾಲಿಟಿ ಆಗ್ಬೋದು ಅಥವಾ M L A election, M P election ಇದ್ರೆ ತೆರಿಗೆ ಯಾರು ಜಾಸ್ತಿ ಪಾವತಿ ಮಾಡ್ತಾರೆ ಅವ್ರಿಗೆ ವೋಟಿಂಗ್ ಪವರ್, ಬೇರೆಯವ್ರಿಗೆಲ್ಲ ವೋಟಿಂಗ್ ಪವರ್ ಇರಲಿಲ್ಲ. ಇದು ಎಲ್ರಿಗೂ ಸಹ ಮೂಲಭೂತ ಹಕ್ಕಾಗಿ ಮಾಡಿದ್ದಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸನಾತನ ಧರ್ಮದಲ್ಲಿ ಬಹಳಷ್ಟು ಏಳು ಬೀಳುಗಳನ್ನ ಕಂಡು, ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಆದ್ರೆ ನಾನು ಹಿಂದೂವಾಗಿ ಸಾಯೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಸುಮಾರು ಐದು ಲಕ್ಷ ಜನರ ಅನುಯಾಯಿಗಳ ಒಂದು ಜೊತೆಗೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ತದನಂತರ ಅದೇ ವರ್ಷದಲ್ಲಿ ಡಿಸೆಂಬರ್ ಆರರಂದು ಮಹಾಚೇತನ ಕಣ್ಮುಚ್ಚುತ್ತೆ. ಸೊ ತದನಂತರ ಏನಾಗುತ್ತೆ, ಮಹಾಪರಿನಿರ್ವಾಣ. ಬೌದ್ಧ ಧರ್ಮದಲ್ಲಿ ಮಹಾಪರಿನಿರ್ವಾಣ ಅಂದ್ರೆ ಆತ್ಮ ದೇಹವನ್ನ ಬಿಟ್ಟು ಹೋಗೋದು ಅಂತ ಒಂದು ದಿನ ಆಗಮಿಸುತ್ತೆ. ಬಹಳಷ್ಟು ಲಕ್ಷಾಂತರ ಸಾವಿರಾರು ಜನ ಸೇರ್ತಾರೆ. ದೆಹಲಿಯಲ್ಲಿ ಅಂಬೇಡ್ಕರ್ ಅವರು ತೀರ್ಕೊಳ್ತಾರೆ. ತದನಂತರ ಬಾಂಬೆಗೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗುತ್ತೆ. ಅಲ್ಲಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗುತ್ತೆ. ಅವತ್ತಿನ ಒಂದು ಗೋಳು ಹೇಳತೀರಲ್ಲ. ಇವಾಗ ಇದ್ದಕ್ಕೆ ಸೋಷಿಯಲ್ ಮೀಡಿಯಾಸು ಎಲ್ಲ ಅವಾಗ ಇರ್ಲಿಲ್ಲ. ಇದ್ದಿದ್ರೆ ಅದ್ರ ಕಥೆನೇ ಬೇರೆ. ಈಗ ಅವಾಗ ಸೇರಿದಂತ ಈಗ ಕೋಟ್ಯಾಂತರ ಜನನೇ ಸೇರ್ತಾರೆ. ಸೊ ಅಂತ ಅಂಬೇಡ್ಕರ್ ಅವ್ರನ್ನ ಕಳ್ಕೊಂಡವರು ನಾವಾಗಿರ್ತೀವಿ. ಆದ್ರೆ ಅವರ ಒಂದು ಪುಸ್ತಕಗಳು, ಅವರ ದಾರಿ, ಅದನ್ನ ನಾವು ನಿಜವಾಗ್ಲೂ ಮನಗಾಣಬೇಕಾಗುತ್ತೆ. ಅವ್ರ ಬಗ್ಗೆ ನಾವು ಓದಿ ತಿಳ್ಕೊಳ್ತೀರ, ನಾವು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಅದಲ್ಲ. ಅವರು ಎಲ್ಲರ ಸೊತ್ತು, ಹಿಂದುಳಿದ ವರ್ಗದಿಂದ ಹಿಡಿದು ಮೇಲ್ಜಾತಿ ಕೆಳಜಾತಿ ಅವೆಲ್ಲ ಏನು ಭೇದ ಭಾವ ಇಲ್ಲ. ಯಾಕಂದ್ರೆ ಸಂವಿಧಾನ ಎಲ್ಲರಿಗೂ ಒಂದೇ ಇರುತ್ತೆ. ಅಂತ ಸಂವಿಧಾನವನ್ನ ನಾವೆಲ್ಲರೂ ಸಹ ಅಡಾಪ್ಟ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನ ಮತ್ತು ಸಮಾನತೆ ಎಲ್ಲ ರೀತಿಯ ಒಂದು ಹಕ್ಕುಗಳನ್ನ ನಾವೆಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ. ಅಂದ್ರೆ ನಾವೆಲ್ಲ ಫಲಾನುಭವಿಗಳು, ಸಂವಿಧಾನದ ಫಲಾನುಭವಿಗಳು. ಸಂವಿಧಾನ ಇಲ್ಲ ಅಂದ್ರೆ ಇವತ್ತು ದೇಶ ಇಲ್ಲ, ಆಮೇಲೆ ಕಾನೂನು ಸುವ್ಯವಸ್ಥೆ ಇಲ್ಲ, ಯಾವುದೂ ಸಹ ಇಲ್ಲ. ಇಲ್ಲಿ ನಾವು ಯಾವ ತರ ಕರ್ತವ್ಯ ನಿರ್ವಹಿಸಬೇಕಾಗುತ್ತೆ ಅಂತ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯದಿಂದ ಹಿಡಿದು ಒಬ್ಬ ರಾಷ್ಟ್ರಪತಿವರೆಗೂ ಯಾವ ತರ ಮಾಡ್ಬೇಕು ಏನೇನು ಅಂತ ಹೇಳ್ಬಿಟ್ಟು ಎಲ್ಲವೂ ಸಹ ಸಂವಿಧಾನದಲ್ಲಿ ಬರೆಯಲಾಗಿರುತ್ತೆ. ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಸೊ ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಕೆಲವು ವಿಚಾರಗಳನ್ನ ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಸಹ ವಂದಿಸ್ತಾ.
ಇದರಲ್ಲಿ ಹೇಳ್ಬೇಕು ಅಂತಂದ್ರೆ, ಅಂಬೇಡ್ಕರ್ ಅವರು ಒಂದೇ ಜನಾಂಗಕ್ಕೆ ಯಾವುದೋ ಒಂದು ದಲಿತ ವರ್ಗದಿಂದ ಹುಟ್ಟಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ದಲಿತರಿಗೆ ಮಾತ್ರ ನಾನು ಸೀಮಿತ ಆಗ್ತೀನಿ, ಅವ್ರಿಗೆ ಮಾತ್ರ ನಾನು ಒಳ್ಳೇದನ್ನ ಮಾಡ್ತೀನಿ, ಅವ್ರಿಗೆ ಮಾತ್ರನೇ ನಾನು ಸಂವಿಧಾನನ ರಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಯಾವುದನ್ನು ಮಾಡಿಲ್ಲ. ಇವತ್ತಿಗೂ ಪ್ರತಿಯೊಂದು ಜನಾಂಗದವರು, ಪ್ರತಿಯೊಬ್ಬ ವ್ಯಕ್ತಿನೂ, ಪ್ರತಿಯೊಬ್ಬ ಕೊನೆ ವ್ಯಕ್ತಿನೂ ಆದರ್ಶವಾಗಿ ಇಟ್ಕೊಂಡು ಆ ಇಟ್ಕೊಳ್ಳೋಕೆ ಮಾರ್ಗದರ್ಶನವಾಗಿ ಇರುವಂತ ಒಂದೇ ಒಂದು ವ್ಯಕ್ತಿ ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರೂ ಹೇಳ್ದಂಗೆ ವಿಜಯ್, ಹೆಣ್ಮಕ್ಳು ಇವತ್ತು ನಾವು ಎಲ್ಲರೂ ಸಮ ಸಮಾನವಾಗಿ ಇಲ್ಲಿ ಒಂದು ಆ, ಕುತ್ಕೊಂಡು ಮಾತಾಡ್ತಿದೀವಿ ಅಥವಾ ನಿಂತ್ಕೊಂಡು ಮಾತಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ಸಹ ಅದೇ ರೀತಿ ಮೀಸಲಾತಿ ಅನ್ನೋದನ್ನ ಅವರು ಇದು ಮಾಡಲಿಲ್ಲ ಅಂತಂದ್ರೆ, ಜಾರಿ ಮಾಡಲಿಲ್ಲ ಅಂತಂದ್ರೆ, ಇವತ್ತು ಬಹುಶಃ ನಮ್ಮ ಆ, ದಲಿತ ಜನಾಂಗದ ಗಂಡ್ಮಕ್ಳಿಗೂ ಸಹ ಇಷ್ಟು ಇದರಲ್ಲಿ ಬೆಳೆಯಕ್ಕೆ ಅವಕಾಶ ಇರ್ತಾ ಇರ್ಲಿಲ್ಲ ಅನ್ನೋದು ನನ್ನ ಒಂದು ಭಾವನೆ. ಹಾಗಾಗಿ ಎಲ್ಲರೂ ಅವ್ರು ಹಾಕೊಟ್ಟಿರೋಂಥ ಅಡಿಪಾಯನ ಅಡಿಪಾಯದಲ್ಲಿ ಬೆಳೆಯೋಣ, ಒಳ್ಳೆ ರೀತಿಯಲ್ಲಿ ಅದನ್ನ ಆದರ್ಶಗಳನ್ನು ತಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಾನು ಅಲ್ಲಿ ಸರ್ ನಮಗೆ ರೆವೆನ್ಯೂ.
ಕೊಡ್ತೀವಿ ಸರ್.